ನಾನು ಮಾಡಿದ್ದ ರಾಮ ಜೂನಿಯರ್ಸ್, ಆಮೇಲೆ ಒಂದು ಮೂವಿ ಮಾಡಿದೆ, ಆಮೇಲೆ ಸೀ ಸೀರಿಯಲ್ಗೆ ಬಂದೆ ಸೀತಾರಾಮಗೆ. ಎಲ್ಲ ಕೆಲಸ ನೀನೇ ಮಾಡ್ತೀಯ, ನಾ ಬಿಟ್ರೆ ನಿನ್ಗೆ ಯಾರು ಹೆಲ್ಪ್ ಮಾಡ್ತಾರೆ ಹೇಳು? ಡಾನ್ಸ್ ನಂಗೆ ತುಂಬ ಇಷ್ಟ. ಸೊ ಫಸ್ಟ್ ಟೈಮ್ ನಾನು ಡಾನ್ಸ್ಗೆ ಹೋದಾಗ ನಂಗೆ ತುಂಬ ಹೆದರಿಕೆ ಆಗಿತ್ತು. Breathing this causes bronchitis.
ಮಾತೃಭಾಷೆ ಬಿಟ್ಟವರು ಮೂರು ಬಿಟ್ಟವ್ರಿಗಿಂತ ಮೂರ್ಖರೇನೋ?
ಹಂಗಾರೆ ನೀನು ಸಖತ್ತಾಗಿ ಮನೆಯಲ್ಲಿ ಸಿಕ್ಕಾಪಟ್ಟೆ ಕಷ್ಟಪಟ್ಟು ಓದ್ತೀಯ ಅನ್ಸುತ್ತಲ್ಲ.
ಮ್ಯಾಗಿ ಮ್ಯಾಗಿ ಮಾಡ್ತೀನಿ. ಟೂ ಮಿನಿಟ್ಸ್ ಮ್ಯಾಗಿ ಸರ್, ಎಷ್ಟು ಈಸಿ.
ಸಿಹಿ ಗಾಳಿ ಸಿಹಿ ಗಾಳಿ ಸಹಿ ಹಾಕಿದೆ ಮನಸ್ಸಿನಲ್ಲಿ ಬರಿ ಮಾ
ಇಷ್ಟೆಲ್ಲ ನೀನು ಪಟ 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 ಮಾತಾಡ್ತೀಯಲ್ಲ, ಹೇಗದು?
ಹಾಂ, ಹಾಗೆ ಸರ್, ದೇವರು ಕೊಟ್ಟಂತ ವಾಯ್ಸ್ ಅದು.
ಬಾನಾಡಿಗೊಂದು ಸವಿ ಮಾತು ಕಲಿಸುವ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಮಂಜುನಾಥ್ ಮದಿಹಳ್ಳಿ. ಪ್ರಿಯ ವೀಕ್ಷಕರೇ, ದೂರದ ನೇಪಾಳದ ಗೀತಾ ಎಂಬ ಹೆಣ್ಮಗಳು ಕೇಶವ್ ಎಂಬ ವ್ಯಕ್ತಿಯನ್ನು ಮದುವೆ ಮಾಡಿಕೊಂಡು ಕರ್ನಾಟಕಕ್ಕೆ ಬರ್ತಾಳೆ. ಏನೋ ಒಂದು ಬದುಕನ್ನು ಕಟ್ಕೋಬೇಕು, ತನ್ನ ಎರಡು ಮಕ್ಕಳೊಟ್ಟಿಗೆ ಗಂಡನ ಜೊತೆಗೆ ಚೆನ್ನಾಗಿ ದುಡಿದು ಸಂಪಾದನೆ ಮಾಡಿ ಒಳ್ಳೆ ಜೀವನ ನಡೆಸಬೇಕು ಅಂತ ಪ್ರಯತ್ನ ಪಟ್ಟು ನೇಪಾಳದಿಂದ ಕರ್ನಾಟಕಕ್ಕೆ ಬರ್ತಾರೆ. ಆದರೆ ಇಲ್ಲಿ ಬಂದ ಮೇಲೆ ಅವಳಿಗೆ ಗೊತ್ತಾಗುತ್ತೆ ಅವಳ ಗಂಡ ಒಬ್ಬ ಕ್ರೂರ ವ್ಯಕ್ತಿತ್ವದ ಮನುಷ್ಯ ಅಂತ. ಸಾಕಷ್ಟು ಕನಸುಗಳನ್ನ ಕಟ್ಕೊಂಡು ಕರ್ನಾಟಕಕ್ಕೆ ಬಂದ ಆ ಹೆಣ್ಣು ಮಗಳು ಗಂಡನ ಕೋಪಕ್ಕೆ ಸಾಕಷ್ಟು ನೋವನ್ನು ಅನುಭವಿಸಿ ಕುಡಿದು ಬಂದು ಅವಳ ಮೇಲೆ ಹಲ್ಲೆ ಮಾಡೋದು ಅಲ್ಲದೆ ಮಕ್ಕಳನ್ನು ಬೆಂಕಿ ಹಚ್ಚಿ ಸುಟ್ಟಾಕ್ತೀನಿ, ಇಲ್ಲ ಆ ಮಕ್ಕಳನ್ನು ಮಾರಾಟ ಮಾಡ್ತೀನಿ ಅಂತ ಅವಳ ಮೇಲೆ ದಬ್ಬಾಳಿಕೆ ಮಾಡ್ತಾನೆ. ಆದರೆ ಅಕ್ಕಪಕ್ಕದವರ ಒಂದು ಬೆಂಬಲದಿಂದ ಅವನನ್ನು ಮೆಟ್ಟಿ ನಿಂತು ಇವತ್ತು ಆ ಹೆಣ್ಣು ಮಗಳು ತನ್ನ ಎರಡು ಮಕ್ಕಳೊಟ್ಟಿಗೆ ಕರ್ನಾಟಕದಲ್ಲಿ ಒಂದು ಜೀವನವನ್ನು ಕಟ್ಕೊಂಡು ಸಾಕಷ್ಟು ಒಳ್ಳೆಯ ರೀತಿಯಲ್ಲಿ ಬದುಕ್ತಾ ಇದ್ದಾರೆ. ಇವತ್ತು ಆ ಹೆಣ್ಣು ಮಗಳು ಮತ್ತು ಅವಳ ಮಗಳನ್ನು ನಾನು ನಿಮಗೆ ಇಂಟ್ರಡಕ್ಷನ್ ಮಾಡಿಸ್ತಾ ಇದ್ದೀನಿ. ಆ ಹೆಣ್ಣು ಮಗಳ ಹೆಸರು ಗೀತಾ ಮತ್ತು ಆ ಮಗಳ ಹೆಸರು ಇವತ್ತು ಸಿಕ್ಕಾಪಟ್ಟೆ ಮನೆ ಮನೆಗೂ ಕರ್ನಾಟಕ ರಾಜ್ಯದ ಮನೆ ಮನೆಯಲ್ಲೂ ರಾರಾಜಿಸ್ತಿರೋ ಆ ಹೆಣ್ಣು ಮಗುವಿನ ಹೆಸರು ರೀತು ಸಿಂಗ್. ಆದರೆ ಅವಳನ್ನು ಕರ್ನಾಟಕದ ಜನ ಗುರುತಿಸ್ತಾ ಇರೋದು ಸಿಹಿ ಅನ್ನೋ ಹೆಸರಲ್ಲಿ. ಬನ್ನಿ, ನಿಮಗೆ ಅವರನ್ನು ಪರಿಚಯ ಮಾಡಿಸ್ತಾ ಇದ್ದೀನಿ. ಅವರು ಗೀತಾ ಅಂತ, ಇವಳು ಸಿಹಿ ಅಂತ. ನಿಮಗೆ ಆತ್ಮೀಯವಾದ ಸ್ವಾಗತ. ಸಿಹಿ, ಹೇಗಿದೆಯಮ್ಮ?
ಎಸ್, ನಾನು ಸೂಪರ್ ಸರ್.
ನಿನ್ನ ಹೆಸರು ಸಿಹಿನಾ?
ಇಲ್ಲ, ರಿಯಲ್ ನೇಮ್ ರೀತು.
ಹಾಂ
ಮತ್ತು ನನಗಿಷ್ಟವಾಗಿರೋ ನೇಮು ಪೆಟ್ ನೇಮ್ ರಿಧಿಮಾ, ನನಗಿಷ್ಟ.
ಹಾಂ, ರಿಧಿಮಾ.
ಎಸ್.
ಸಿಹಿ ಅಂತ ಹೇಗೆ ಬಂತು ನಿನಗೆ?
ಸಿಹಿ ಅಂದರೆ ಹೆಂಗೆ ಅಂದರೆ, ಸೀರಿಯಲಲ್ಲಿ ನನ್ನ ಕ್ಯಾರೆಕ್ಟರು ಸಿಹಿ.
ಓಕೆ.
ನನಗೆ ಶುಗರ್ ಇರುತ್ತೆ, ಓ ಶುಗರ್ ಸೋ ಏನಾಗುತ್ತಂದ್ರೆ ನಾನು ಶುಗರ್ ತಿನ್ನೋಂಗಿಲ್ಲ, ಅದಕ್ಕೆ ಸಿಹಿ ಅಂತ ಇಟ್ಟಿದ್ದಾರೆ.
ಹ್ಞೂ ಹ್ಞೂ ಹಾಂ, ಓಕೆ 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 ನೀನು ಫಸ್ಟ್ ಮಾಡಿದ ಕಾರ್ಯಕ್ರಮ ಯಾವುದು?
ನಾನು ಮಾಡಿದ್ದ ರಾಮ ಜೂನಿಯರ್ಸ್. ರಾಮ ಜೂನಿಯರ್ಸ್ ಆದಮೇಲೆ ನಮ್ಮನೆ ಯುವರಾಣಿ ಕಲರ್ಸ್ ಕನ್ನಡದಲ್ಲಿ, ಆಮೇಲೆ ಒಂದು ಮೂವಿ ಮಾಡಿದೆ, ಆಮೇಲೆ ಸೀ ಸೀರಿಯಲ್ಗೆ ಬಂದೆ ಸೀತಾರಾಮಗೆ.
ಹೌದಾ?
ಎಸ್.
ಒಟ್ಟು ಎಷ್ಟು ಸೀರಿಯಲ್ ಮಾಡಿದ್ಯಾ ಇವಾಗ ಮಾಡ್ತಿದ್ಯಾ?
ನಾನು ಎರಡೇ ಮಾಡ್ತಾ ಇರೋದು.
ಹ್ಞೂ.
ಒಂದು ಮಾಡ್ತಾ ಇದ್ದೀನಿ ಈಗ, ಮುಂಚೆ ಎರಡು ಮಾಡ್ತಾ ಇದ್ದೆ. ಅದು ಮನ್ ನಮ್ಮನೆ ಯುವರಾಣಿ ಮತ್ತು ಇದು, ಅದು ಮುಗ್ದಿತ್ತು, ಇದು ಮಾಡ್ತಾ ಇದ್ದೀನಿ ಈಗ.
ಓಕೆ. Reality show?
Reality show Zee entertainers D K D ಮಾಡ್ತಾ ಇದ್ದೀನಿ ಎರಡು.
ಹೌದಾ?
ಎಸ್.
ಸಿನಿಮಾದಲ್ಲಿ?
ಸಿನಿಮಾದಲ್ಲಿ ಒಂದು ಮೂವಿ ಮಾಡ್ತಾ ಇದ್ದೀನಿ, ಇನ್ನೊಂದು ಮೂವಿ ಮಾಡ್ತಾ ಇದ್ದೆ, ಅದು ಮುಗೀತು. ಅಮೂಲ್ ಅಮೂಲ್ ಬೇಬಿ ಅಂತ ಅದು ಮೂವಿ ಮುಗೀತು.
ಹ್ಞೂ
ಈ ಮೂವಿ ನೇಮ್ ಅಂದರೆ ಈಗ ಮಾಡ್ತಾ ಇರೋದು ವಹಾಗ್ರ, ಅದಿನ್ನೂ ನೇಮ್ ಫಿಕ್ಸ್ ಆಗಿಲ್ಲ ಅಷ್ಟೆ.
ಹ್ಞೂ ಓಕೆ.
ಯಾ,
ಈಗ ಎಷ್ಟು ಸಿನಿಮಾ ಕಂಪ್ಲೀಟ್ ಆಗಿದೆ ನಿಂದು?
ನಂದು ತುಂಬ ಕಂಪ್ಲೀಟ್ ಆಗಿಲ್ಲ, ಒಂದು ಮೂವಿ ಕಂಪ್ಲೀಟ್ ಆಗಿದೆ. ಇನ್ನು ನಾನು ಬಾಂಬೆ ಎಲ್ಲ ಹೋಗ್ಬಿಟ್ಟು ಅಲ್ಲೂ ಡೇಟ್ಸ್ ಕೇಳ್ತಾ ಇದ್ದಾರೆ ಒಂದು ಮೂವಿಗೆ.
ಹೌದಾ?
ಎಸ್,
ಓಕೆ. ನೀನು ಸ್ಕೂಲ್ಗೆ ಹೋಗ್ತೀಯಾ?
ಹೋಗ್ತೀನಿ.
ಯಾವ ಸ್ಕೂಲು?
ಪ್ರಾರ್ಥನಾ ನೆನೆ ಹೋಗಿದ್ದೆ.
ಹಾಂ, ಹೌದಾ?
ಎಸ್, ನಾನು first standard.
ಯಾವ ಸ್ಟ್ಯಾಂಡರ್ಡ್ ನೀನು? First standard. Shooting ಎಷ್ಟು ಗಂಟೆಗೆ ಹೋಗ್ತೀಯಾ ಬೆಳಿಗ್ಗೆ?
ಬೆಳಗ್ಗೆ ಸಿಕ್ಸ್ ಓ ಕ್ಲಾಕ್, ಹತ್ತು ಗಂಟೆಗೆ, nine o'clock, seven o'clock, five o'clock ಯಾವತ್ತಾದರೂ ಹೋಗ್ಬಿಡ್ತೇನೆ.
ವಾರದಲ್ಲಿ ಎಷ್ಟು ದಿನ ಶೂಟಿಂಗಲ್ಲಿ ಇರ್ತೀಯಾ?
ಅಂದರೆ ಫೈವ್ ಡೇಸ್ ಫಿಫ್ಟೀನ್ ಡೇಸ್ ಆ ಥರ ಇರುತ್ತೆ.
ಮತ್ತು ಸ್ಕೂಲ್ ಹೇಗೆ ಮ್ಯಾನೇಜ್ ಮಾಡ್ತೀಯಾ?
ಸ್ಕೂಲ ಸರ್ ಇಷ್ಟೇ. ಮ್ಯಾಮ್ ಲೀವ್ ಲೆಟರ್ ಕೊಡ್ತಾ ಇದ್ದೀನಿ ಇವತ್ತೆ, ನಾಳೆ ಶೂಟ್ ಇದೆ, ಇದಿದೆ ಇದಿದೆ ಅದು ಸ್ಕೂಲಿಗೆ ಹೋದಾಗೆಲ್ಲೇ ಹೇಳ್ಬಿಡೋದು.
ಮತ್ತು ನೋಟ್ಸ್ ಹೆಂಗೆ ಕಂಪ್ಲೀಟ್ ಮಾಡ್ತೀನಿ?
ನೋಟ್ಸು ಫ್ರೆಂಡ್ಸ್ ಹೆಲ್ಪ್ ಮಾಡ್ತಾರೆ.
ಹೌದಾ?
ಎಸ್.
ಶೂಟಿಂಗ್ ಮುಗಿಸ್ಕೊಂಡು ಎಷ್ಟು ಗಂಟೆಗೆ ಬರ್ತೀಯ ಮನೆಗೆ?
ಮನೆಗೆ ಹತ್ತು ಗಂಟೆ ಆಗುತ್ತೆ, ಲೆವೆನ್ ಓ ಕ್ಲಾಕ್ ಆಗುತ್ತೆ, ಟ್ವೆಲ್ ಹೋಮ್ವರ್ಕ ಸರ್ ಬೆಳಗ್ಗೆ ಮಾಡ್ತೀನಿ, ಯಾಕಂದರೆ ಬೆಳಗ್ಗೆ ನನಗೆ ತುಂಬ ತುಂಬ ಟೈಮ್ ಸಿಗುತ್ತೆ.
ರಾತ್ರಿ? ಮತ್ತು ನೀನು ಹೋಮ್ವರ್ಕ್ ಮಾಡೋದು ಯಾವಾಗ? ಹ್ಞೂ. ಓಕೆ.
ಶೂಟ್ ಇರುತ್ತೆ, ನಾನು ಸ್ನಾನ ಫ್ರೆಶ್ ಅಪ್ ಆಗಬೇಕು, ಸ್ನಾನ ಮಾಡಿಬಿಟ್ಟು ಫ್ರೆಶ್ ಅಪ್ ಆಗಿ ಹೇರ್ ಸ್ಟೈಲ್ ಮಾಡಿಕೊಂಡು ಹೋಮ್ವರ್ಕ್ ಮಾಡಬೇಕು ಅಲ್ವಾ ಸರ್?
ಒಟ್ಟು ಮಾಡ್ತೀಯಾ?
ಎಸ್
ಅದನ್ನು ತೊಗೊಂಡೋಗಿ ಮ್ಯಾಮಿಗೆ ತೋರಿಸ್ತೀಯಾ?
ಎಸ್.
ಏನಂತಾರೆ ಮ್ಯಾಮ್?
ಮ್ಯಾಮು ಏನು ಅನ್ನಲ್ಲ, ಒಂದು ಎರಡು ಸ್ಟಾರ್ ಕೊಟ್ಬಿಡ್ತಾರೆ ಅಷ್ಟೆ.
ಹ್ಞೂ, ಕೊಡ್ತಾರೆ.
ಹ್ಞೂ ಎಸ್.
ಅಷ್ಟು ಚೆನ್ನಾಗಿ ಮಾಡಿರ್ತೀಯ ನೀನು. ಓಕೆ. ಈಗ ನಿನಗೆ ಈ ಶೂ ಇದು ಸೀರಿಯಲಲ್ಲಿ, ರಿಯಾಲಿಟಿ ಶೋ ಅಲ್ಲಿ ಈಗ ನೀನು ಮಾಡ್ತಾ ಇದೆಯಲ್ಲ ಕೆಲಸ, ನಿಂಗೆ ಹೇಗೆ ಇದರಲ್ಲಿ ಆಸಕ್ತಿ ಬಂದಿದ್ದು, ಇಂಟ್ರೆಸ್ಟ್ ಬಂದಿದ್ದು ಹೇಗೆ?
ಇಂಟ್ರೆಸ್ಟ್ ಹೇಗೆ ಬಂದಿರಲಿಲ್ಲ. ಡಾನ್ಸ್ ಕರ್ನಾಟಕ ಅಂತ ಮಾಡ್ತಿದ್ದೆ.
ಆಗ ಫಸ್ಟಿಗೆ ಹೋದಾಗ ಚ ಮಾಡಲೇಬೇಕಾ ನಾನು ಅನ್ಸ್ತು. ಮತ್ತು ಹೋಗ್ತಾ ಹೋಗ್ತಾ ತುಂಬ ಎಂಜಾಯ್ಮೆಂಟ್ ಆಯಿತು. ನನ್ನ ಫ್ರೆಂಡ್ಸ್ ಎಲ್ಲ ಸಿಕ್ಕಿದ್ರು ನನಗೆ. ಪುಟ್ಟಕ್ಕನ ಮಕ್ಕಳು ಕಂಟಿ ಸರ್ ಇದ್ದಾರಲ್ವ, ಅವರು ಸಿಕ್ಕಿದ್ರು ತುಂಬ ಜನ.
ಓಕೆ, ಹ್ಞೂ. ನಿನಗೆ ಡ್ರಾಮಾ ಜೂನಿಯರ್ಸಲ್ಲಿ ಅವಕಾಶ ಹೇಗೆ ಸಿಕ್ತು ಫಸ್ಟು?
ಫಸ್ಟ ಅಂದರೆ ನಮ್ಮ ಅಂಕಲ್ ಇದ್ದಾರಲ್ವಾ, ಅವ್ರು ನನಗೆ ಹೆಲ್ಪ್ ಮಾಡಿದ್ರು.
ಏನು ನಿಮ್ಮ ಅಂಕಲ್ ಹೆಸರೇನು?
ವಿಶ್ವನಾಥ್.
ಓಹೋ, ಅವ್ರ ಥ್ರೂ ನಿನಗೆ ಅವಕಾಶ ಸಿಕ್ತು.
ಎಸ್, ಅವರೇ ಅಂದರೆ ಅವರೇ ಅವ್ರಿಗೆ ಇದು ಈ ಬಗ್ಗೆ ಈ ವಿಷಯದ ಬಗ್ಗೆ ಫೋನ್ ಬಂತು.
ಓಕೆ
ಸೊ ಅವ್ರು ನನಗೆ ಹೇಳಿದ್ರು. ನನ್ನ ನಾನು ಅಮ್ಮನಿಗೆ ಹೇಳ್ದೆ, ಅಮ್ಮ ಒಪ್ಪಿದ್ರು, ನಾನು ಅಂಕಲ್ಗೆ ಹೇಳ್ದೆ, ಅಮ್ಮ ಒಪ್ಪಿದ್ರು ಅಂತ.
ಓಕೆ.
ಸೊ
ಫಸ್ಟ್ ಟೈಮ್ ನೀನು ಹೋದಲ್ಲ ಆಡಿಷನ್ಗೆ, ನನಗೆ ಕ್ಯಾಮ್ರಾ ಫೇಸ್ ಮಾಡೋಕ್ಕೆ
ಏನು ಇರಲಿಲ್ಲ ಸರ್, ನನಗೆ ಕಾನ್ಫಿಡೆನ್ಸ್ ಇರುತ್ತೆ. ಆವಾಗಲೂ ನಾವು ಹೆದರಿಕೆಯಿಂದ ಮಾಡಬಾರ್ದು, ಗೆಲ್ತೀವಿ ಅಂತ ಹೇಳ್ಬಿಟ್ಟೆ ಮಾಡಬೇಕು.
ಇಷ್ಟು ಕಾನ್ಫಿಡೆನ್ಸ್ ಬರಲಿಕ್ಕೆ ಕಾರಣ ಯಾರು?
ನಾನೇ.
ನಿನಗೆ ನೀನೇ, ಯಾರು ಹೇಳ್ಕೊಡ್ಲಿಲ್ಲ, ಅಷ್ಟು ಧೈರ್ಯ ಬಂದ್ಬಿಡುತ್ತೆ ನಿನಗೆ.
ಎಸ್ ಎಸ್. ಹ್ಞೂ ನನಗೆ ಡಾನ್ಸ್ ಮೊದಲು ಚಿಕ್ಕ ವಯಸ್ಸಲ್ಲಿ ತ್ರೀ ಇಯರ್ಸ್ ಇದ್ದಾಗ ನಾನು ಡಾನ್ಸ್ ಮಾಡ್ತಿದ್ದೆ.
ಹಾಂ.
ಡಾನ್ಸ್ ನಂಗೆ ತುಂಬ ಇಷ್ಟ. ಸೊ ಫಸ್ಟ್ ಟೈಮ್ ನಾನು ಡಾನ್ಸ್ಗೆ ಹೋದಾಗ ನಂಗೆ ತುಂಬ ಹೆದರಿಕೆ ಆಗಿತ್ತು. ಅದೇ ಈ ಥರ ಫೀಲ್ ಇತ್ತು. ಆದರೂ ನಾನು ಮಾಡಿದೆ.
ಆಮೇಲೆ ನಿನಗೆ ಡ್ರಾಮಾ ಜೂನಿಯರ್ಸಲ್ಲಿ ಎಲ್ಲರೂ ಸಪೋರ್ಟ್ ಮಾಡಿದ್ರಾ?
ಎಸ್, ತುಂಬ ಜನ ಮಾಡಿ ಇಲ್ಲ, ಅಲ್ಲಿ ತುಂಬ ಮಕ್ಕಳು ಇದ್ದರು.
ಯಾರಿಂದನೂ ಭಯ ಆಗಲಿಲ್ಲ? ಹ್ಞೂ,
ಸಾನ್ನಿಧ್ಯ ಅಕ್ಕ, ಖುಷಿ ಅಕ್ಕ, ಸಮೃದ್ಧಿ, ಭೈರವಿ ಅಕ್ಕ, ತುಂಬ ಜನ ಇದ್ರು. ಎಲ್ಲರೂ ಹೆಲ್ಪ್ ಮಾಡಿದ್ರು.
ಎಲ್ಲ ನಿಂಗೆ ಸಪೋರ್ಟ್ ಮಾಡಿದ್ರಾ?
ಅವ್ರ ಅಕ್ಕಂದಿರು ಎಲ್ಲರೂ, ಅಮ್ಮನೂ ಸಪೋರ್ಟ್ ಮಾಡಿದ್ದಾರೆ ನನಗೆ.
ಹೌದಾ?
ಎಸ್
ಶಾಲೆಗೆ ಮಾತ್ರ ಸರಿಯಾಗಿ ಹೋಗ್ತಾ ಇದೆಯಾ, ಓದ್ತಾ ಇದೆಯಾ, ಅದ್ರ ಜೊತೆಗೆ ಶೂಟಿಂಗ್ ಮಾಡ್ತಾ ಇದೆಯಾ, ಒಳ್ಳೆ ಹೆಸರು ಮಾಡ್ತಿದೀಯಾ?
ಎಸ್ ಹ್ಞೂ ಎಸ್
ಹಾಂ, ಚೆನ್ನಾಗಿ ಓದ್ತಾ ಓದ್ತೀಯಲ್ಲ ಮುಂದೆ?
ಎಸ್ ಓದ್ತೀನಿ ನಾನು. ಒಂದು ಕೊರಿಯೋಗ್ರಾಫರ್ ಆಗಬೇಕು, ಮತ್ತು ಒಂದು ಇಂಜಿ ಇಂಜಿನಿಯರ್, ಮತ್ತು ಒಂದು ದೊಡ್ಡ ಆಫೀಸರ್ ಆಗಬೇಕು ಅಂತ ನನ್ನ ಆಸೆ.
ಕೊರಿಯೋಗ್ರಾಫರ್ ಆಗಲಿಕ್ಕೆ ಈಗಾಗಲೇ ನೀನು ಡ್ಯಾನ್ಸ್ ಕ್ಲಾಸಿಗೆ ಹೋಗ್ತಾ ಇದೆಯಾ?
ಹ್ಞೂ ಹೋಗ್ತಾ ಇದ್ದೀನಿ.
ಹೋಗಿ ಹೋಗ್ತಾ ಎಷ್ಟು ತಿಂಗಳಾಯ್ತು ಹೊರಟು?
ತುಂಬ ತಿಂಗಳಾಯಿತು ಸರ್.
ವೀಕಲ್ಲಿ ಎಷ್ಟು ದಿವಸ ಹೋಗ್ತೀಯ ಡ್ಯಾನ್ಸ್ ಕ್ಲಾಸಿಗೆ?
ಡಾನ್ಸ್ ಕ್ಲಾಸಿಗೆ ಡೈಲಿ ಹೋಗ್ತಾ ಇರ್ತೀನಿ.
ಹೌದಾ? ಎಲ್ಲದಕ್ಕೂ ಹೇಗೆ ಪ್ರಾಮುಖ್ಯತೆ ಕೊಡ್ತಾ ಇದೆ, ಓದೋ ಕಡೆನೂ ಹಾಗೆ ಪ್ರಾಮುಖ್ಯತೆ ಕೊಡಬೇಕು, ಆಯಿತಾ?
ಯಾ, ಹಾಗೆ ಕೊಡ್ತೀನಿ
ನೀನು ಚೆನ್ನಾಗಿ ಓದಿದರೆ ಒಳ್ಳೆ ಅಧಿಕಾರಿನೂ ಆಗ್ತೀಯಾ, ಡ್ಯಾನ್ಸರು ಆಗ್ತೀಯಾ.
ಸರ್. ನಾನು ಯು ಕೆ ಜಿ ಇದ್ದಾಗ ಸ್ಕೂಲ್ಗೆ ಹೋಗೋಕ್ಕೆ ಇಷ್ಟ ಇರಲಿಲ್ಲ, ಆದರೂ ಟಾಪ್ ಹೊಡೆದಿದ್ದೀನಿ ಎಕ್ಸಾಮಲ್ಲಿ ಟಾಪು.
ಹಾಂ ಹಾಂ, ಹೌದಾ? ಓ, ಹಂಗಾರೆ ನೀನು ಸಖತ್ತಾಗಿ ಮನೇಲಿ ಸಿಕ್ಕಾಪಟ್ಟೆ ಕಷ್ಟಪಟ್ಟು ಓದ್ತೀಯ ಅನ್ಸುತ್ತಲ್ಲ.
ಹ್ಞೂ ಓದ್ತೀನಿ.
ಅಮ್ಮ ಏನೆಲ್ಲ ಹೇಳ್ಕೊಡ್ತಾರೆ ನಿನಗೆ?
ಅಮ್ಮ ಎಲ್ಲ ಹೇಳ್ಕೊಡ್ತಾರೆ.
ಹ್ಞೂ
ಅಡುಗೆ ಅಡುಗೆ ಮಾತ್ರ ಅಮ್ಮ ಹೇಳ್ಕೊಡಲ್ಲ, ನಾನೇ ಮಾಡ್ತೀನಿ.
ಅಡುಗೆ ಮಾಡ್ತೀಯಾ? ಏನೇನು ಮಾಡ್ತೀನಿ ಅಡುಗೆ?
ಸ್ಮೈಲಿ ಪೊಟ್ಯಾಟೊ ಮೋಮೋಸ್ ಅಮ್ಮ ಹೇಳ್ಕೊಟ್ಟಿದ್ದಾರೆ, ಅದನ್ನು ಮಾಡ್ತೀನಿ.
ಸ್ಮೈಲಿ ಪೊಟ್ಯಾಟೊ ಹೇಗೆ ಮಾಡ್ತಾರೆ?
Smiley potato easy sir. ಒಂದು ಪ್ಯಾನ್ ತಗೋಬೇಕು, ಪ್ಯಾನಲ್ಲಿ ಆಯಿಲ್ ಹಾಕಬೇಕು. ಆಯಿಲ್ ಹಾಕಿ ಅದು ಬಿಸಿ ಆಗೋ ತನಕ ಕಾಯಬೇಕು. ಕಾಯಿದ ಮೇಲೆ ಸ್ಮೈಲಿ ಪೊಟ್ಯಾಟೋದು ಕವರ್ ಬರುತ್ತೆ, ಅದು ತಗೊಂಡು ಅದರಲ್ಲಿ ಆ ಥರ ಶೇಪ್ ಇರುತ್ತಲ್ವ, ಅದನ್ನು ಹಾಕ್ಬಿಟ್ಟು ಮಿಕ್ಸ್ ಮಾಡಿ.
ಹ್ಞೂ ಹ್ಞೂ
ಮಿಕ್ಸ್ ಮಾಡಿಬಿಟ್ಟು ಒಂದೊಂದೇ ಹಾಕ್ತಾ ಹಾಕ್ತಾ ಆ ಪ್ಲೇಟಲ್ಲಿ ಇಡಿ, ಆಗೋಯ್ತು ಅಷ್ಟೇ. ಟೂ ಮಿನಿಟ್ಸ್.
ಮತ್ತೇನು ಮಾಡ್ತೀಯ ಅದು ಬಿಟ್ಟರೆ?
ಹಾಂ, ಮ್ಯಾಗಿ ಮ್ಯಾಗಿ ಮಾಡ್ತೀನಿ. ಟೂ ಮಿನಿಟ್ಸ್ ಮ್ಯಾಗಿ ಸರ್, ಎಷ್ಟು ಈಸಿ. ಒಂದು ಬೌಲ್ ತಗೋಬೇಕು, ಬೌಲಲ್ಲಿ ಪ್ಯಾನ್ ಪ್ಯಾನ್ ತೊಗೊಂಡು ಬೌಲ್ ತಗೋಬೇಕು, ಬೌಲಲ್ಲಿ ನೀರು ತಗೋಬೇಕು, ನೀರು ಹಾಕಬೇಕು ಪ್ಯಾನಲ್ಲಿ, ಪ್ಯಾನಲ್ಲಿ ಲೈಟರ್ ಆನ್ ಮಾಡಬೇಕು ಎಲ್ಲದಕ್ಕೂ ಮೇನ್.
ಹಾಂ
ಓಕೆ, ಗ್ಯಾಸ್ ಆನ್ ಮಾಡಿಬಿಟ್ಟು ಅದೆಲ್ಲ ಮಾಡ್ತೀನಿ. ಆದಮೇಲೆ ನೀರು ಬಿಸಿ ಆಗೋ ತನಕ ವೆಯ್ಟ್ ಮಾಡ್ತೀನಿ.
ಓಕೆ.
ಅಷ್ಟ್ರಲ್ಲಿ ನಾನು ಅಲ್ಲೇನೋ ಫ್ರೂಟ್ಸ್ ಕಟ್ ಮಾಡ್ಕೊತೀನಿ ತಿನ್ನೋಕ್ಕೆ, ಅಷ್ಟ್ರಲ್ಲಿ ಅಲ್ಲೇನೋ ನಾನು ವೆಜಿಟೇಬಲ್ ಕಟ್ ಮಾಡ್ತಾ ಇರ್ತೀನಿ ಅಷ್ಟೆ. ಅದು ಅದ್ರ ನಾನು ಹಂಗೆ ನೋಡಿದಾಗ ಅದು ಬಿಸಿ ಆಗಿಬಿಟ್ಟಿರುತ್ತೆ.
ಹ್ಞೂ
ಆಮೇಲೆ ಮ್ಯಾಗಿ ಹಾಕಬೇಕು, ಮ್ಯಾಗಿದು ಮಸಾಲ ಬರುತ್ತೆ, ಅದನ್ನು ಹಾಕಬೇಕು. ಹಾಕ್ಬಿಟ್ಟು ಅದನ್ನು ಮಿಕ್ಸ್ ಮಾಡಬೇಕು. ಉಪ್ಪು ಹಾಕದೆ ಪರವಾಗಿಲ್ಲ, ಉಪ್ಪು ಹಾಕದೆ ಪರವಾಗಿಲ್ಲ, ಆದರೆ ನಾನು ಉಪ್ಪು ಮತ್ತು ಲೆಮನ್ ಹಾಕ್ಬಿಟ್ಟು ಬಿಸಿ ಮಾಡ್ತೀನಿ, ರೆಡಿ ಅಷ್ಟೇ.
ನಿನಗೆ ಈ ಹ್ಞೂ ನಿನಗೆ ಫುಡ್ಡಲ್ಲಿ ಯಾವ್ದು ಇಷ್ಟ ಭಾಳ?
ಮ್ಯಾಗಿ ಮತ್ತು ಸ್ಮೈಲಿ ಪೊಟ್ಯಾಟೊ
ನೀನು ವೆಜಿಟೇಬಲ ನಾನ್ ವೆಜಿಟೇಬಲ್?
ಎರಡು.
ಎರಡೂನಾ? ನಾನ್ ವೆಜ್ಜಲ್ಲಿ ಏನು ಇಷ್ಟ?
ಕಬಾಬ್.
ಹೌದಾ? ಅದು ಮಾಡೋಕ್ಕೆ ಬರುತ್ತಾ? ಯಾಕೆ ಅಮ್ಮ ಕಲಿಸಿಲ್ವಾ?
ಇಲ್ಲ ಇಲ್ಲ, ಅಮ್ಮ ಕಲ್ಸಿಲ್ಲ. ಕಬಾಬು ಮತ್ತು ಚಿಕನ್ ಲಾಲಿಪಾಪ್.
ಇಷ್ಟೆಲ್ಲ ನೀನು ಪಟ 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 ಮಾತಾಡ್ತೀಯಲ್ಲ, ಹೇಗದು?
ಹಾಂ, ಹಾಗೆ ಸರ್, ದೇವರು ಕೊಟ್ಟಂತ ವಾಯ್ಸ್ ಅದು.
ವಾವ್. ನಿನ್ನ ಡೇಟ್ ಆಫ್ ಬರ್ತೇನು?
ನಂದ ಟೂ ತೌಸಂಡ್ ಏಯ್ಟೀನ್
ಹೌದಾ? ಡೇಟು?
ಡೇಟಾ, ನಾನು ಹುಟ್ಟಿದ ದಿನಾಂಕ
ಹ್ಞೂ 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 ನಿನ್ನ ಬರ್ತ್ಡೇ ಯಾವಾಗ?
Jan twenty six.
January twenty six.
ಓ ಹೌದಲ್ವಾ, ಹುಟ್ಟಿರೋ ದಿನಾಂಕನೇ ಅದು.
ಹ್ಞೂ ಯಾವುದು?
Jan twenty six Republic Day ದಿವಸ.
ಹಾಂ, ಎಸ್. ಓ, ಆ ದಿನ ಹುಟ್ಟಿದೆ ನೀನು?
ಎಸ್,
ಓಹೋ, ಟೂ ತೌಸಂಡ್ ಏಯ್ಟೀನ್.
ಏಯ್ಟೀನ್. ಏನು ಮಾಡೋಕ್ಕಾಗಲ್ಲ, ನಮ್ಮ ಅಣ್ಣ ನನಗಿಂತ ಮುಂಚೆ ಹುಟ್ಟಿದ್ದನ್ನು ನಾನು ಅವನಕ್ಕಿಂತ ಚೂರು ಲೇಟಾಗಿ ಹುಟ್ಟಿದ್ದೆ.
ನೀನೇ ಮೊದಲು ಹುಟ್ಟಿದ್ರೆ ಏನು ಮಾಡ್ತಿದ್ದೆ ಈಗ?
ಅವನು ನಮ್ಮ ಅಣ್ಣ ಜಾನ್ ಡಿಸೆಂಬರ್ ಏಯ್ಟು, ನಾನು ಜನವರಿ ಟ್ವೆಂಟಿ ಸಿಕ್ಸ್.
ಹಾಂ, ಓಕೆ.
ಬರ್ತಾ ಇದೆ, ಒಂದು ವಾರ ಇದೆ ಇದು ನನ್ನ ಬರ್ತಡೇ ಬರೋಕ್ಕೆ.
ಹ್ಞೂ,
ಆ ಗಿಫ್ಟ್ಸ್ ತಗೊಳಕ್ಕೆ ನಾನು ರೆಡಿ ಇದ್ದೀನಿ.
ಹೌದಾ?
ಎಸ್.
ಏನು ಇಷ್ಟ ನಿಂಗೆ ತುಂಬ ಗಿಫ್ಟ್ ಅಂದರೆ ಯಾವುದು ಇಷ್ಟ?
ಗಿಫ್ಟಲ್ಲಿ ಸ್ಟೇಷ್ನರಿ ಇಷ್ಟ, ಟಾಯ್ಸ್ ಇಷ್ಟ, ಟಾಯ್ಸಲ್ಲಿ ಕಿಚನ್ ಸೆಟ್ ಇಷ್ಟ.
ಓಹೋ, ಹೌದಾ?
ಕಿಚನ್ ಸೆಟ್ ಮತ್ತು ಸ್ಟೇಷ್ನರಿಯಲ್ಲಿ ಡ್ರಾಯಿಂಗ್ ಐಟಮ್ಸ್ ಇಷ್ಟ. ಮತ್ತು ನನ್ನ ಮನೇಲಿ ಒಂದು ಟೆಂಟ್ ಹೌಸ್ ಬೇಕು ನನಗೆ ಗಿಫ್ಟ್ಸಲ್ಲಿ.
ಹೌದಾ?
ಹಾಂ, ಆ ಥರ ಬಂದೇ ಬರುತ್ತೆ ಸರ್.
ಸರಿ, ಬರುತ್ತೆ ಬಿಡು ನಿನ್ನ ಮನೆಗೆ. ಹ್ಞೂ, ಬಂದೇ ಬರುತ್ತೆ. ಈಗ ನಿಮ್ಮ ಅಮ್ಮನ ಮಾತಾಡ್ಸೋಣ.
Yes, sure.
Madam, ಹೇಗಿದ್ರಿ?
ಹ್ಞೂ, ಚೆನ್ನಾಗಿದ್ದೀನಿ ಸರ್.
ನಿಮ್ಮ ಹೆಸರೇನು?